ರೋಡ್ ತುಂಬ ಗುಂಡಿಗಳೇ ಇದ್ದಾವೆ, ಅವೇ ಹಂಪ್ ಥರ ವರ್ಕ್ ಆಗ್ತಿದ್ದಾವೆ. ಅಂಥದ್ರಲ್ಲಿ ಇವರು ಗೋಡೆ ಕಟ್ತಂಗೆ ಈಟಿ ಟಗಲ ಹಂಪ್ ಕಟ್ಬಿಟ್ಟು ಥೂ ತಿಗಾ ಎಲ್ಲ ಉರ್ಸ್ತವ್ರಪ್ಪ.
Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ಸ್ವಾಗತ. ಸೊ ಚಾರ್ಲಿನ ಆಲ್ರೆಡಿ ಕೋಲ್ಡ್ ಸ್ಟಾರ್ಟ್ ಮಾಡ್ಬಿಟ್ಟು ನಿಲ್ಸಿದ್ದೀನಿ. ಸೊ ನಮ್ಮ ಪಯಣ ಬಂದ್ಬಿಟ್ಟು ಇವತ್ತು ಮೈಸೂರು ಕಡೆಗೆ. ಸೊ ಯಾಕೋ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಅನಿಸ್ತು, ಅದಕ್ಕೋಸ್ಕರ 4 ಗಂಟೆಗೆ ಹೊರಡೋಣ ಅಂದ್ಕೊಂಡೆ. ಆದರೆ ಟೈಮ್ ನೋಡಿದ್ರೆ ಇವಾಗ 5 ಗಂಟೆ. ಸೊ ಚಲೆ ನಮ್ಮ ಹೆಲ್ಮೆಟ್ ಯಾಕೋ ದಬಾಕಿ ಅಂತಪ್ಪ ಕೆಳಗಡೆ. ನನ್ನ ಹೊಸ ಹೆಲ್ಮೆಟ್ನ ಫಸ್ಟ್ ಫಾಲ್ ಇದು. ಸೊ ಇದೆಲ್ಲ ಕಾಮನ್ ಮೋಟೋ ಲಾಗರ್ಸ್ಗೆ, ಏನು ಮಾಡೋಕ್ಕಾಗಲ್ಲ. ಏನೋ ಮಾಡೋಣ ಅಂದ್ಕೊಂಡು ಹೊರಟಿರ್ತೀವಿ, ಏನೋ ಆಯ್ತದೆ. ಸೊ ಚಲೆ ಚಾರ್ಲಿ ಕೂಡ 1.8 ಆಗೈತೆ. ಬನ್ನಿ ಸಿಗ್ತೀನಿ.
ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನಂಗೊಂಚೂರು ಜಾಸ್ತಿ ಒಳ್ಳೇದು ಮಾಡಪ್ಪ. ಆದರೆ ಹಾಂ ಇವಾಗ ಒಂಚೂರು ಸಮಾಧಾನ ಆಯಿತು ನೋಡ್ರಪ್ಪ. ಏನು ಸೆಕೆ ಗುರು, ಯಪ್ಪ ಯಪ್ಪ ಯಪ್ಪ, ಸುಮ್ಮನೆ ನಿಂತ್ಕೊಂಡ್ರೆ ಸಾಕು ಹಂಗೆ ಇಳಿದು ಹೋಯ್ತದೆ. ಸೊ ಇಲ್ಲಿಂದ ಮೈಸೂರಿಗೆ ಗೊತ್ತಲ್ಲ ಇವಾಗ ಈಸಿಯೆಸ್ಟ್ ವೇ ಇದ್ದಿದ್ದು ಹಾರ್ಡೆಸ್ಟ್ ವೇ ಆಗ್ಬಿಟ್ಟೈತೆ. ಕಾರ್ನವ್ರಿಗೆ ಮಾತ್ರ ಈಸಿಯೆಸ್ಟ್ ವೇ ಅದು. ಇವಾಗ ನಾನು ತಗೊಂತಿರೋದು ಇವಾಗ ಕನಕಪುರ ರೋಡಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ 4 ಅವರ್ ತೋರಿಸ್ತೈತೆ ಬಾಯ್ಸ್, ಏನು ಹೇಳಿ 4 ಅವರು. ಟೈಮ್ ಬಂದ್ಬಿಟ್ಟು 5:15. ಸೊ ನಾನು ಅಲ್ಲಿ ಅಲ್ಲಿ ನಿಲ್ಲಿಸಿ ಹೋಗೋ ಅಷ್ಟೊತ್ತಿಗೆ 4.5 ಅವರ್ ಆಯ್ತದೆ ಅನಿಸುತ್ತೆ. So it's a long way. ಇವಾಗ ಸಿಟಿ ಒಳಗಡೆ ಬಿಟ್ಬಿಟ್ಟು ಸ್ಟಾರ್ಟಿಂಗಿಂದ ಮಾತಾಡ್ತಾ ಹೋಗುವ. ಯಪ್ಪ, ನಮ್ಮ ಬೆಂಗಳೂರು ರೋಡ್ಗಳು ಏನು ಖರಾಬಾಗಿದ್ದಾವೆ ಗುರು. ಥೂ, ಅದು ಏನು ಗೌರ್ಮೆಂಟ್ ಬರುತ್ತೋ ಏನೋ ನೋಡಿ. ಎಲ್ಲಿ ಬೇಕಲ್ಲಿ ಹಂಪು, ಎಲ್ಲಿ ಬೇಕಲ್ಲಿ ಸಿಗ್ನಲ್ಸು. ಅಯ್ಯೋ ಅಲ್ಲ, ಸಿಗ್ನಲ್ಸ್ ಆದರೂ ಓಕೆ ಬಿಡಿ, ಸಿಗ್ನಲ್ಗೆಲ್ಲ ಏನು ಮಾಡೋಕ್ಕಾಗಲ್ಲ. ಈ ಹಂಪ್ಗಳು ಗುರು, ಏನೋ ಒಂದು 500 ಹಂಪ್ ಸಿಕ್ಕಿದ್ವೇನೋ ಬರ್ತಾ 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 ಗುರು. ಆಲ್ರೆಡಿ 1 ಅವರ್ ಆಯ್ತಾ ಬಂತು. ಸೊ ಹತ್ರ ಹತ್ರ 25 ಕಿಲೋಮೀಟ್ರ್ ಬರೋದಕ್ಕೆ 1 ಅವರ್ಗಿಂತ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂದರೆ ಹೆಂಗಿರ್ಬೇಕು ಕಿದೋಗಿರೋ ರೋಡ್ಗಳು. ಈ ಹಂಪ್ಗಳು ಏನಪ್ಪ ಉರಿಯೋದು ಅಂದರೆ ರೋಡಲ್ಲಿರೋ ಗುಂಡಿಗಳೇ ಸಾಲ್ತಾ ಇಲ್ಲ. ಇವ್ರೇನು ಎಕ್ಸ್ಪ್ರೆಸ್ ಹೈವೇನ ಮಾಡವ್ರೆ, ಏನು ಗುಂಡಿ ಇಲ್ಲದೆ ಸ್ಮೂತಾಗಿ ರೋಡ್ ಮಾಡಿದರೆ ಹಂಪ್ ಹಾಕೋದ್ರಲ್ಲಿ ಒಂದು ಅರ್ಥ ಐತೆ. ರೋಡ್ ತುಂಬ ಗುಂಡಿಗಳೇ ಇದ್ದಾವೆ, ಅವೇ ಹಂಪ್ ಥರ ವರ್ಕ್ ಆಗ್ತಿದ್ದಾವೆ. ಅಂಥದ್ರಲ್ಲಿ ಇವರು ಗೋಡೆ ಕಟ್ತಂಗೆ ಈಟಿ ಟಗಲ ಹಂಪ್ ಕಟ್ಬಿಟ್ಟು ಥೂ ತಿಗಾ ಎಲ್ಲ ಉರ್ಸ್ತವ್ರಪ್ಪ. ನನಗಂತೂ ಉರಿದೋಯ್ತೈತೆ. ಎಷ್ಟೊತ್ತಿಗೆ ಬೆಂಗಳೂರು ಸಿಟಿ ಬಿಟ್ಟು ಹೋಯ್ತೀನೋ ಅನ್ಸ್ತೈತೆ ನಿಜವಾಗ. ನೋಡಿ ಇಲ್ಲಿ, ಅಯ್ಯೋ ಅಯ್ಯೋ, ಯಾವ ಕಡೆ ಹೋಗು ಗುರು ಗುಂಡಿ, ಯಾವ ಕಡೆ ಹೋಗು ಪ್ಯಾಚು. ಥೂ, ಓಟ್ ಹಾಕಿದ್ರ ಎಲ್ಲ? ಹಾಕಿದ್ರಿ ಅಷ್ಟೇ ಬಿಡಿ. ಇನ್ನು 5 ವರ್ಷ ಮತ್ತೆ ಕೇಳಂಗಿಲ್ಲ ಯಾರನ್ನು. ಯಾವ ಗೌರ್ಮೆಂಟ್ ಬಂದರೂ ಅಷ್ಟೇ, BJP ಅವ್ರು ಬಂದರೂ ಅಷ್ಟೇ, ಕಾಂಗ್ರೆಸ್ ಬಂದರೂ ಅಷ್ಟೇ, JDS ಬಂದರೂ ಅಷ್ಟೇ. ನಾವು ಮಾತ್ರ ಹಿಂಗೆ ಮುಗುಳಿ ಹುರ್ಕೊಂಡು ಓಡಾಡ್ಬೇಕು ಅಷ್ಟೇ, ಬಿಟ್ಟರೆ ಇನ್ನೆಲ್ಲ ಆರಾಮಾಗೇ ಇರ್ತಾರೆ ಅವರು. ಒಳ್ಳೊಳ್ಳೆ ಕಾರ್ಗಳು, ಒಳ್ಳೊಳ್ಳೆ ಸಸ್ಪೆನ್ಷನ್ ಇರೋ ಕಾರಲ್ಲಿ ಓಡಾಡ್ತಾರಲ್ಲ, ಅದಕ್ಕೆ ಗೊತ್ತಾಗಲ್ಲ ಅವ್ರಿಗೆ. ಒಂದು ಆಲ್ಟೋ 800 ಕೊಡಿಸ್ಬಿಟ್ಟು, ಇಲ್ಲಾಂದರೆ ಟ್ಯಾಕ್ಟ್ರ್ ಕರೆಕ್ಟು, ಟ್ರ್ಯಾಕ್ಟ್ರಲ್ಲಿ ಹತ್ಸ್ಬಿಟ್ರೆ ನೋಡಿ, ಆವಾಗ ನನ್ನ ಮಕ್ಕಳು ರೋಡ್ ಸರಿ ಮಾಡಿಸ್ತಾರೆ ನೀಟಾಗಿ. ನೋಡಿ, ಹಾಂ, ಹತ್ಸಿದ್ರೆ ಹಿಂದೆ ಇರೋರಂಗೆ ಆರೋಗ್ತಾರೇನೋ ಅನ್ಸ್ಬೇಕು. ಇಷ್ಟೋ ತನಕ ಬೈಕೆ ಬಂದಿದ್ದಕ್ಕೆ ಏನೋ ಒಂಚೂರು ಪರವಾಗಿಲ್ಲ ಅನ್ನೋ ಥರ ಒಂಚೂರು ರೋಡ್ ಕಾಣಿಸ್ತೈತೆ. ಆದರೆ ಇದು ಎಷ್ಟು ದೂರ ಐತೆ ಅಂತ ನಂಗೆ ಗೊತ್ತಿಲ್ಲ. ನಾನಿಲ್ಲಿ ಓಡಾಡಿ ತುಂಬ ತಿಂಗಳುಗಳೇ ಆಗೋಯ್ತು. ಸೊ ಏನೇನು ಚೇಂಜಸ್ ಮಾಡಿದ್ದಾರೆ ಮಾಡೋಣ ಬನ್ನಿ. ಹಿಂಗೆ ಇದ್ಬಿಟ್ರೆ ಗುರು ಮೈಸೂರು ತನಕ ಸುಮ್ಮನೆ ಗುಯ್ ಅಂತ ಹೋಗಿ ಬಿಡಬೇಕು. ಇಲ್ಲೇನು ಗೊತ್ತಾ, ಇಲ್ಲೆಲ್ಲ ಇಂಪ್ರೂವ್ ಆಗಬೇಕು ಅಂದರೆ ರಾಜಕಾರಣಿಗಳ ವ್ಯವಹಾರ, ಬಿಲ್ಡಿಂಗು, ಆಸ್ಪತ್ರೆ, ಸ್ಕೂಲು ಅಂಥವೆಲ್ಲ ಬಂದರೆ ನೋಡಿ ನನ್ನ ಮಕ್ಕಳು ಹಾಕ್ಸ್ತಾರೆ ಅವಾಗ. ಏ ಅಲ್ಲಿ ರೋಡ್ ಮಾಡಪ್ಪ, ಅದು ನಮ್ಮೇರೇನಪ್ಪ, ಚೆನ್ನಾಗಿ ಮಾಡಪ್ಪ, ಹಂಗೆ ಮಾಡಪ್ಪ, ಹಿಂಗೆ ಮಾಡಪ್ಪ ಅಂತ. ಇಲ್ಲ ಅಂದರೆ ಏನೂ ಉದ್ಧಾರ ಆಗಲ್ಲ. ಟ್ರಾವೆಲಿಂಗ್ ಮಾಡಿದ್ರೆ ಇಷ್ಟೆಲ್ಲ ನೆನಪಿರುತ್ತೆ ಅಂತ ನಂಗೆ ಇವಾಗಲೇ ಗೊತ್ತಾಗ್ತಿರೋದು ಬಾಯ್ಸ್. ಸೊ ನಾನು ಊಟಿಗೆ ಹೋಗ್ಬೇಕಾದ್ರೆ, ಊಟಿಗೆ ಹೋದ್ಮೇಲೆ 2 ವರ್ಷ ಆಯಿತು ಈ ರೋಡಿಗೆ ಬಂದು. ಅದಾದಮೇಲೆ ಮೈಸೂರಿಗೆ ಬಂದು 1 ವರ್ಷ ಆಯಿತು. ಸೊ ಟೋಟಲ್ 2 ವರ್ಷದಲ್ಲಿ ನನಗೆ ಈ ರೋಡಲ್ಲಿ ಓಡಾಡಿದ ಪ್ರತಿಯೊಂದು ಇನ್ಸಿಡೆಂಟ್ಸು ನೆನಪಿದ್ದಾವೆ. ಸೊ ಊಟಿಗೆ ಹೋಗ್ಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗಿತ್ತು. ಅದಾದಮೇಲೆ ಇದಕ್ಕೆ ಬಂದಾಗ ಯಾವುದೋ ಹೋದ ಸಲ ಮೈಸೂರಿಗೆ ಬಂದಾಗ, ಅಂದರೆ 1 ವರ್ಷ 1 ಮಂತ್ ಬ್ಯಾಕು. ಸೊ ಆವಾಗ ಎಲ್ಲೆಲ್ಲಿ ಎಳ್ನೀರು ಕುಡ್ದೆ, ಎಲ್ಲೆಲ್ಲಿ ತಿಂಡಿ ತಿಂದು, ಎಲ್ಲೆಲ್ಲಿ ಊಟ ಮಾಡಿದ್ವಿ, ಎಲ್ಲೆಲ್ಲಿ ನಿಲ್ಸಿದ್ವಿ, ಎಲ್ಲ ನೆನಪೈತೆ ಗುರು. ಕ್ರೇಜಿ ನೆನಪಿನ ಶಕ್ತಿ ಮಾತ್ರ. ಅದೇ ಬೇರೆದೆಲ್ಲ ನೆನಪಿರಲ್ಲ ನನಗೆ. ಹಿಂಗೆ ಓಡಾಡಿರೋದಾದರೆ ನೋಡಿ ಚೆನ್ನಾಗಿ ನೆನಪಿರ್ತದೆ. ಸೊ ರೋಡ್ ಕನ್ಫ್ಯೂಸ್ ಆಯ್ತದೆ, ಬಟ್ ರೋಡಿಗೆ ಬಂದ ಮೇಲೆ ಆ ರೋಡಲ್ಲಿ ಏನೇನು ಮಾಡಿದ್ವಿ, ಎಲ್ಲೆಲ್ಲಿ ನಿಲ್ಸಿದ್ವಿ, ಅದಂತೂ ಪಕ್ಕಾ ನೆನಪಾಗ್ತೈತೆ. ಶಬಾಷ್ ಶಬಾಷ್ ಮಲ್ಲಿಕಾರ್ಜುನ, ಶಬಾಷ್.
ಚಾರ್ಲಿಗೇನೋ ತಿಂಡಿ ಕೊಡಿಸ್ದೆ. ಸೊ ನಿನ್ನೆ ಚಾರ್ಲಿಗೆ ನಾನು ಎಲ್ಲಿ ಶೆಲ್ ಪವರಲ್ಲಿ ಹಾಕ್ಸಿದ್ದೆ. ಸೊ 125 ರೂಪಾಯಿ ಲೀಟ್ರು. ಚಾರ್ಲಿ ಮೈಲೇಜ್ ಬಂದ್ಬಿಟ್ಟು 30 ಅಂತ ತೋರಿಸ್ತೈತೆ. ಅದೇ 30 ತೋರಿಸ್ತೈತೆ ಅಂದರೆ ನನ್ನ ಪ್ರಕಾರ ಒಂದು 28 ಬಂದಿರುತ್ತೆ. ನಾನು ಹಂಗೆ ಲೆಕ್ಕ ಹಾಕ್ತಾಯಿದ್ದೆ. ಪವರಲ್ಲಿ ಎಷ್ಟು 125 ರೂಪಾಯಿ ಲೀಟ್ರ್ ಗುರು ಅದು. ಹಂಗೆ ಇದು ಹಾಕ್ಸಿದ್ರೆ ಒಂದು 25 26 ಈ ಥರ ಬರುತ್ತೆ ಮೈಲೇಜು. ಒಂದು 25 ಇಟ್ಕೊಂಡ್ರು ಸೊ ಅದರಲ್ಲೊಂದು 30 ಒಂದು ಫುಲ್ ಟ್ಯಾಂಕಿಗೆ 30 ಕಿಲೋಮೀಟ್ರ್ ಜಾಸ್ತಿ ಹೋಗ್ಬೋದು. ಲೆಕ್ಕದ ಪ್ರಕಾರ ಅಲ್ಲಿಗೆ ಅಲ್ಲಿಗೆ ಸಮ ಆಯ್ತದೆ. ಇದರಲ್ಲಿ ಬೇಗ ಒಂದು 30 ಕಿಲೋಮೀಟ್ರ್ ಮುಂಚೆನೇ ಖಾಲಿ ಆಯ್ತದೆ, ಅದೊಂದು 30 ಕಿಲೋಮೀಟ್ರ್ ಜಾಸ್ತಿ ಬರ್ತದೆ. ಬಟ್ ರೇಟೆಲ್ಲ ಸೇಮ್ ಆಯ್ತದೆ. ಬಟ್ ಗಾಡಿ ಸ್ಮೂತಾಗಿ ಓಡ್ಬೋದೇನೋ ಶೆಲ್ ಪವರ್ ಹಾಕ್ಸಿದ್ರೆ. ನೋಡೋಣ, ಎಲ್ಲಾರು ಲಾಂಗ್ ಹೋದಾಗ ಒಂದು ಸಲ ಶೆಲ್ ಪವರೇ ಹಾಕ್ಸ್ಬಿಟ್ಟು ಒಂದು ಆವ್ರೇಜ್ ಸ್ಪೀಡ್ ಮೇಂಟೈನ್ ಮಾಡಿದಾಗ ಅವಾಗ ಬರುತ್ತೆ, ಗೊತ್ತಾಗತ್ತೆ. ನನಗೇನೋ ಓಕೆ, 26 27 28 ಈ ಫ್ಯೂಯಲಲ್ಲೇ ಬಂದುಬಿಟ್ರೆ ನೋಡಿ ಜಾಲಿ, ಫುಲ್ಲು ಜಾಲಿ. ಇವಾಗ ಎಷ್ಟು ಕಿಲೋಮೀಟ್ರು, ಒಂದು 20 15 ಐತೆ ಗುರು ಡೈರೆಕ್ಟ್ ಚಾಮುಂಡಿ ಬೆಟ್ಟಕ್ಕೇನೆ. ಒಂದು ಹತ್ರ ತಿಂಡಿ ತಿನ್ಕೊಂಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡಿಬಿಟ್ಟು ಆಮೇಲೆ ಏನು ಮಾಡೋದು ಅಂತ ನಿಜವಾಗ್ಲೂ ಗೊತ್ತಿಲ್ಲ, ನೋಡೋಣ. I will plan it later. ಓಹೋ ಹೋ ಹೋ, GT ಅಣ್ಣ, ಇದು ಯಾವ್ದು ಗುರು? ಕಸ್ತೂರಿ ನಿವಾಸ ವೆಜ್ಜು. ಇಲ್ಲೇ ತಿಂಡಿ ತಿಂದಿದ್ದು. ಬಟ್ ನಿಜ ಹೇಳ್ತಿದ್ದೀನಿ, ಇದು ಆಲ್ರೆಡಿ ಸೆಕೆಂಡ್ ಟೈಮ್ ಎಕ್ಸ್ಪೀರಿಯೆನ್ಸು. ಹೋದ ಸಲ ಬಂದಾಗ ತಿಂಡಿನೇ ಆಗಿರಲಿಲ್ಲ, ಆದರೂ ಏನೋ ಒಂಥರ ಮಾತಾಡಿದ್ರು. ಸೊ ಈ ಸಲನೂ ಅಷ್ಟೇ, ತಿಂಡಿ ಏನೋ ಕೊಟ್ಟರು, ಮಲ್ಲಿಗೆ ಇಡ್ಲಿ ಸ್ಮೂತ್ ಸ್ಮೂತಾಗಿರುತ್ತೆ ಅಂದರು. ನಮ್ಮ ತಾಯಣ್ಣ ಸ್ಮೂತಾಗಿರಲಿಲ್ಲ. ಅದಾದಮೇಲೆ ಅವನು ಯಾರೋ ಗ್ರೀನ್ ಚಟ್ನಿ ಕೊಡೋ ಗುರು ಅಂದರೆ ಗ್ರೀನ್ ಚಟ್ನಿ ಅಂದರೆ ಮಾಮೂಲಿ ಕಾಯಿ ಚಟ್ನಿ ಕೊಡೋ ಗುರು ಅಂದರೆ ಯಾವುದೋ ಕೆಂಪು ಚಟ್ನಿ ತಂದಿಟ್ಟವನೆ. ನಾವು ಕೇಳಿದಾಗ ಇಲ್ಲ ಅಂದ. ಸೊ ಇವಾಗ ಎಲ್ಲ ತಿಂದಾದ್ಮೇಲೆ ನೋಡ್ತೀವಿ ಚಟ್ನಿ ಐತೆ, ನಮಗೆ ಕೊಡಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮತ್ತೇನು ಕೇಳೋದು, ಎಲ್ಲ ತಿಂದಾಯಿತು, ದುಡ್ಡು ಕೊಟ್ಟಾಯಿತು, ಮುಗ್ದಾಯಿತು. ಆಯ್ತಪ್ಪ ನೀವೇ ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ತಿನ್ಕೊಂಡ್ ಬಂದ್ವಿ. ಇವಾಗ ಅಫಿಷಿಯಲಿ ಚಾಮುಂಡಿ ಬೆಟ್ಟಕ್ಕೆ ಎಂಟ್ರಿ. ಫುಲ್ಲು ಒಣಗೋಗ್ಬಿಟ್ಟೈತಲ್ಲ ಗುರು, ಯಪ್ಪ. ಒಂಚೂರಾದರೂ ಮಳೆ ಬೇಕು, ಇಲ್ಲಾಂದ್ರೆ ಎಲ್ಲಿಂದ ಗ್ರೀನ್ ಇರುತ್ತೆ ಹೇಳಿ? ಗ್ರೀನ್ ಇರೋಕ್ಕೆ ಸಾಧ್ಯನೇ ಇಲ್ಲ. ಹೋದ ಸಲ ಇದಕ್ಕಿಂತ ಮುಂಚೆನೇ ಬಂದಿದ್ವಿ. ಎಷ್ಟು ಗಂಟೆ, ಒಂದು 7:30 8 ಗಂಟೆಗೆಲ್ಲ ಆಲ್ರೆಡಿ ಬೆಟ್ಟ ಹತ್ತಿದ್ವಿ. ಸೊ ಇವತ್ತು ಟೈಮ್ ಬಂದ್ಬಿಟ್ಟು 9 ಗಂಟೆ. ನಾನು ಹೇಳಿದ್ನಲ್ಲ 3 ಅವರ್ಗೆಲ್ಲ ಬಂದಿದ್ದೀವಿ ಗುರು ಮೈಸೂರಿಗೆ. ಸೊ ಅಲ್ಲಿ ಇಲ್ಲಿ ನಿಲ್ಲಿಸಿ ತಿಂಡಿ ತಿನ್ಕೊಂಡು ಹೋಗೋ ಅಷ್ಟೊತ್ತಿಗೆ 9 ಗಂಟೆ ಆಗ್ತಿದೆ. Very good Charlie, keep it up. ಇಲ್ಲಿಂದ ವಾಪಸ್ ಹೋದ್ವಿ ನಾವು. ಬೇರೆ ರೂಟಲ್ಲಿ ತೋರಿಸ್ಬಿಟ್ಟಿತ್ತು ಗೂಗಲ್ ಮ್ಯಾಪು. ತಿಂಡಿ ತಿನ್ನೋಕ್ಕೆ ಅಂತಲೇ ಅದೇ ಈ ಕೆಂಪು ಚಟ್ನಿಲಿ ತಿನ್ಕೊಂಬರೋಕ್ಕೋಸ್ಕರ ಹೋಗಿದ್ವಿ. ಅವನು ಯಾರಿಗೋ ಬೇರೆಯವನಿಗೆ ಚಟ್ನಿ ಕೊಟ್ಟಿಲ್ಲ ಅಂತ ಬೈತಾ ಇದ್ದ, ಚಟ್ನಿನೋ ಸಾಂಬಾರು ಕೊಟ್ಟಿಲ್ಲ ಅಂತ ಬೈತಾ ಇದ್ದಿದ್ದು.
ಹಿಂಗೆ ಮಾಡ್ತಿದ್ರೆ ಯಾರು ಹೋಯ್ತಾರೆ ಹೇಳಿ? ಒಂದು ಸಲ ಹೋದವ್ರು ಅಷ್ಟೇ ಲಾಸ್ಟು, ಮತ್ತೆ ಹೋಗಲ್ಲ. ನನ್ನ ಅದೃಷ್ಟಕ್ಕೆ ಇವತ್ತು ಸ್ವಲ್ಪ ಬಿಸಿಲು ಕಮ್ಮಿ ಇರೋಂಗೈತೆ ಗುರು, ಮೋಡ ಕೂಡ ಆಗೈತೆ. ಅಲ್ಲ, ಬರ್ಬೇಕಾದ್ರೆ ಮೋಡ ಆಗಿತ್ತು, ಇವಾಗ ಲೈಟಾಗಿ ಬಿಸಿಲಾಗ್ತಾ ಐತೆ ಇನ್ನು. ಸೊ ಹಿಂಗೆ ಇದ್ಬಿಟ್ರೆ ವೆದರು ಪೀಸಾಗಿ ಹೋಗ್ಬೋದು. ಬ್ಲೈಂಡ್ ಕಾರ್ನರಲ್ಲಿ ಓವರ್ಟೇಕ್ ಒಂದು ಬಿಟ್ಬಿಟ್ಟು ಇನ್ನೇನಾದರೂ ಮಾಡ್ರಪ್ಪ, ಬೇಕಾದ್ರೆ ಮಂಗ್ಸ್ಕೊಳ್ಳಿ ಗಾಡಿನ, ಏನೂ ತೊಂದರೆ ಇಲ್ಲ. ಓವರ್ಟೇಕ್ ಮಾಡೋಕ್ಕೆ ಮಾತ್ರ ಹೋಗ್ಬಿಡಿ. ದೇವಿಕೆರೆ ದೇವಸ್ಥಾನ ಆ ಕಡೆಗೆಲ್ಲ ಹೋಗೇ ಇಲ್ಲ ಗುರು, ಒಂದ್ಸಲನಾದರೂ ಹೋಗ್ಬೇಕು. ಆಯಿತಾ? ಇಷ್ಟು ಬೇಗ ಬಂದ್ಬಿಡ್ತಾ ನೋಡಿ, ಹಿಂಗೆ ಬೇಗ ದಾರಿ ಸಾಕ್ಬಿಡ್ತದೆ ಇಷ್ಟ ಆಗಿರೋ ರೋಡಲ್ಲಿ. ಕಷ್ಟ ಆಗಿರೋ ರೋಡಲ್ಲಿ ಹೋಗು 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 ಹೋಗು, ಎಷ್ಟೋದ್ರೂ ಹೋಯ್ತಾನೇ ಇರಬೇಕು. ಈಗ ನೀವು ವೋಟರ್ ಹೆಲ್ಪ್ಲೈನ್ ಇಲ್ಲೇ ಎಲ್ಲೋ ಐತಲ್ಲ, 4 ಚಕ್ರ ವಾಹನಗಳ ಪಾರ್ಕಿಂಗ್. ಬೈಕ್ ಒಳಗಡೆ ಎಲ್ಲೂ ಹೋಗಂಗಿಲ್ವ ಸರ್? ಸುಟ್ಟೋಗುತ್ತಲ್ಲ ಅಂತ. ಆಮೇಲೆ ಬಂದು ಸೀಟ್ ಮೇಲೆ ಕುತ್ಕೊಳಕ್ಕಾಗಲ್ಲ. So Charlie is all set. No parking ಕಡೆ ಬಂದ್ಬಿಟ್ಟು ಗಾಡಿ ನಿಲ್ಸಿದೀವಿ, ಏನು ಮಾಡೋಕ್ಕಾಗಲ್ಲ. ಆ ಕಡೆ ಹೆವಿ ಬಿಸಿಲೈತೆ ಗುರು, ಆಮೇಲೆ ಎಲ್ಲ ಸುಟ್ಟೋಗ್ಬಿಡ್ತದೆ ಅಷ್ಟೇ ಆ ಕಡೆಯಿಂದ. ಸೊ ದರ್ಶನ ಆದಮೇಲೆ ಸಿಗ್ತೀನಿ ಬಾಯ್ಸ್ ನಾನು ನಿಮಗೆ. Until then bye bye. ಒಳ್ಳೆ ದರ್ಶನ ಏನೋ ಆಯ್ತಪ್ಪ, ಬಟ್ ಫುಲ್ಲು ರಶ್ ಇತ್ತು. ಸ್ಪೆಷಲ್ ದರ್ಶನದಲ್ಲೇ ಹತ್ತತ್ರ 1 ಅವರ್ ಮೇಲೆ ಹಿಡೀತು. ಒಳ್ಳೆ ಲಾಡು ಕೊಟ್ಟರು ಸ್ಪೆಷಲ್ ದರ್ಶನಕ್ಕೆ. ಒಂದು ಲಾಡು ತಿನ್ಕೊಂಡು ಗೋಯಿಂಗ್. ಬಿಸಿಲು ಮಾತ್ರ ಕಮ್ಮಿ ಹೊಡಿತಾ ಇಲ್ಲ, ಕುಂಡಿ ಎಲ್ಲ ಕೊತ್ತ ಕೊತ್ತ ಅಂತೈತೆ ಬಾಯ್ಸ್ ನಿಜವಾಗ್ಲೂ. ಯಪ್ಪ, ಇದೇ ಭಯ ಇದ್ದಿದ್ದು ಗುರು ನನಗೆ, ಈ ಬಿಸಿಲಲ್ಲಿ ಹೆಂಗೆ ಓಡಾಡೋದು ಅಂತ. ಗಾಡಿ ಮೇಲೆ ಹತ್ತೋ ತನಕ ಕಮ್ಮಿ ಸೆಕೆ ಆಗಲ್ಲ ಮಾತ್ರ.